ಆ ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಚಂದಕ ತಂದೇನ ತಂಗಿ ನೀರಿಗೆ ಬಂದೀನ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನ. ಚಂದಕ ತಂದೇನಾ ತಂಗಿ ನೀರಿಗೆ.
ಆ 6 3 9 9 ಚಿತ್ರದ ಕೊಡನವ್ವ. 6 3 9 9 ಚಿತ್ರದ ಕೊಡನವ್ವ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಏ 6 3 9 9 ಚಿತ್ರದ ಕೊಡನವ್ವ. 6 3 9 9 ಚಿತ್ರದ ಕೊಡನವ್ವ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಏ ಬಾಳಿಯ ವನದಾಗ ನಾ ಹೆಂಗ ಬಾಗಿ ಬರಲವ್ವ. ಬಾಳಿಯ ವನದಾಗ ನಾ ಹೆಂಗ ಬಾಗಿ ಬರಲವ್ವ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಏ ಬಾಳಿಯ ಬನದಾಗ ನಾಯಂಗ ಬಾಗಿ ಬರಲವ್ವ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಏ ಲಿಂಬಿಯ ವನದಾಗ ನಾ ಹೆಂಗ ನಂಬಿ ಬರಲವ್ವ. ಲಿಂಬಿಯ ವನದಾಗ ನಾ ಹೆಂಗ ನಂಬಿ ಬರಲವ್ವ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಆ ಲಿಂಬೆಯ ವನದಾಗ ನಾಯಂಗ ನಂಬಿ ಬರಲವ್ವ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಏ ಅಡಿಕೆರೆ ಕೆರೆಯಾಗ ಕೆರಿ ಹೊಡೆದ ನೀರ ತುಂಬು ಅಡಕೇರಿ ಕೆರೆಯಾಗ ಕೆರೆ ಹೊಡೆದು ನೀರು ತುಂಬುವಾಗ ಕಲ್ಲಿಗೆ ತಾಕೀತ ತಂಗಿ ಬಿಂದಿಗೆ ಒಡದಿತ್ತ, ಕಲ್ಲಿಗೆ ತಾಕೀತ ತಂಗಿ ಬಿಂದಿಗೆ ಒಡದಿತ್ತ.
ಏ ಹುಲಿ ಕಟ್ಟಿ ಕೆರಿಯಾಗ ಕೆರಿ ಒಡೆದ ನೀರ ತುಂಬುವಾಗ, ಹುಲಿ ಕಟ್ಟಿ ಕೆರಿಯಾಗ ಕೆರಿ ಒಡೆದ ನೀರ ತುಂಬುವಾಗ, ಚಂದಾಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಾಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಅವಳು ಏ ಬೀರಪ್ಪನ ಗುಡಿ ಮುಂದ ಒಬ್ಬ ಮುದುಕ ಕುಂತಾನ, ಬೀರಪ್ಪನ ಗುಡಿ ಮುಂದ ಒಬ್ಬ ಮುದುಕ ಕುಂತಾನ, ಪಟಗಾಸುತ್ಯಾರ ಅವರು ಗಾಂಧಿಯ ಸೇತಾರ, ಪಟಗಾಸುತ್ಯಾರ ಅವರು ಗಾಂಧಿ ಸೇತಾರ.
ಆ ಬೀರಪ್ಪನ ಗುಡಿ ಮುಂದ ಒಬ್ಬ ಮುದಕ ಕೊಂತಾನ, ಪಟಗ ಸುತ್ಯಾನವನು ಗಾಂಜ ಸೇತಾನ, ಪಟಗ ಸುತ್ಯಾನವನು ಸೇತಾನ.
ಏ ಅವ್ವ ಇವ್ರ್ಯಾರ ಮಂಚದ ಮ್ಯಾಲ ಮನಿಗ್ಯಾರ, ಆ ಅವ್ವವ್ವ ಇವ್ರ್ಯಾರ ಮಂಚದ ಮೇಲೆ ಮನಗ್ಯಾರ, ಗೊತ್ತಿಲ್ಲೇನವ್ವ ಸುಸುನಳ ಸರಿಪ ಸೈಬರ, ಗೊತ್ತಿಲ್ಲೇನವ್ವ ಸುಸುನಳ ಸರೀಪ ಸೈಬರ.
ಅವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ, ಅವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ, ಗೊತ್ತಿಲ್ಲೇ ನವ್ವ ಶಿಶುನಾಳ ಶರೀಫ ಸಾಹೇಬರ, ಗೊತ್ತಿಲ್ಲೇ ನವ್ವ ಶಿಶುನಾಳ ಶರೀಫ ಸಾಹೇಬರ.
ನೋಡಮ್ಮ, ಪರಮ ಮನೆಯಲ್ಲಿ ನಮ್ಮ ಏನು ಮಾಡ್ತಿ? ಇತ್ತ ಕಡೆ ಬರುವಂತಕ್ಕೆಗು. ಹಾ ಹಾ ಆ ಆ ಆ ಆ ನರನಾ ಆ ಆ ಆ ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರ, ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರೇ. ಯಮ್ಮ ಹೇಳ್ತಾನೆ ಕೇಳು.
ಮಾಡೋನು ಬಾರಮ್ಮ ಹೋಳಿಗೆ ಮಾಡೋನು ಬಾರ, ಮಾಡೋನು ಬಾರಮ್ಮ ಹೋಳಿಗೆ ಮಾಡೋನು ಬಾರ.
ಏ ಮಾಡುನು ಬಾರಮ್ಮ ಹೋಳಿಗೆ ಮಾಡುನ ಬಾರ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನ ಬಾರ.
ಏ ಮಾಡೋನು ಬಾರಮ್ಮ ಹೋಳಿಗೆ ಮಾಡೋನು ಬಾರ, ಮಾಡೋನು ಬಾರಮ್ಮ ಹೋಳಿಗೆ ಮಾಡೋನು ಬಾರ.
ಏ ತೋಸುರು ಬಾರಮ್ಮ ಹಿಡ್ಡೆ ತೋಸುನು ಬಾರ,
ತೋಸುನು ಬಾರಮ್ಮ ಹಿಟ್ಟ ತೋಸುನು ಬಾರ,
ತೋಸುನು ಬಾರಮ್ಮ ಹಿಡ್ಡೆ ತೋಸುನು ಬಾರ.
ತೋಸುನು ಬಾರಮ್ಮ ಹಿಟ್ಟ ತೋಸುನು ಬಾರ.
ಏ ತೋಸುನು ಬಾರಮ್ಮ ಹಿಟ್ಟೆ ತೋಸುನು ಬಾರ. ಏ ಮಾಡುನು ಬಾರಮ್ಮ ಹೋಳಿಗೆ ಮಾಡುನ ಬಾರ, ಮಾಡುನು ಬಾರಮ್ಮ ಅಡಿಗೆ ಮಾಡುನು ಬಾರ.
ಏ ಮಾಡುನು ಬಾರಮ್ಮ ಅಡಿಗೆ ಮಾಡುನು ಬಾರ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರ.
ಏ ತುಂಬನು ಬಾರಮ್ಮ ಉಳ್ಳಿ ತುಂಬನು ಬಾರೇ,
ತುಂಬುನು ಬಾರಮ್ಮ ಉಳ್ಳಿ ತುಂಬುನು ಬಾರ,
ತುಂಬೋನ್ ಬಾರಮ್ಮ ಉಳ್ಳಿ ತುಂಬನು ಬಾರೇ,
ತುಂಬುನು ಬಾರಮ್ಮ ಉಳ್ಳಿ ತುಂಬುನು ಬಾರ.
ತುಂಬೋನ್ ಬಾರಮ್ಮ ಉಳ್ಳಿ ತುಂಬನು ಬಾರೇ. ಆ ಮಾಡುನ ಬಾರಮ್ಮ ಹೋಳಿಗೆ ಮಾಡುನ ಬಾರ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನ ಬಾರ. ಪರಮ ಹೇಳ್ತಾನೆ ಕೇಳು.
ಅವನ ಮಗ ಚೆನ್ನಾಗಿ ಹೇಳ.
ಮಾಡೋನು ಬಾರಮ್ಮ ಹೋಳಿಗೆ ಮಾಡೋನು ಬಾರ, ಮಾಡೋನು ಬಾರಮ್ಮ ಹೋಳಿಗೆ ಮಾಡೋನು ಬಾರ.
ಏ ಕರಿಯನು ಬಾರಮ್ಮ ಕಡಬ ಕರೆಯನು ಬಾರ,
ಕರಿಯುನು ಬಾರಮ್ಮ ಕಡಬ ಕರಿಯುನು ಬಾರ,
ಕರೆಯನು ಬಾರಮ್ಮ ಕಡಬ ಕರೆಯನು ಬಾರೇ,
ಕರಿಯುನು ಬಾರಮ್ಮ ಕಡಬ ಕರಿಯುನು ಬಾರ.
ಕರೆಯನು ಬಾರಮ್ಮ ಕಡಬ ಕರೆಯನು ಬಾರ. ಆ ಮಾಡುನ ಬಾರಮ್ಮ ಹೋಳಿಗೆ ಮಾಡುನ ಬಾರೇ, ಮಾಡುನ ಬಾರಮ್ಮ ಅಡಿಗೆ ಮಾಡುನ ಬಾರ.
ಆ ಮಾಡೋನು ಬಾರಮ್ಮ ಅಡಿಗೆ ಮಾಡೋನು ಬಾರ, ಮಾಡೋನು ಬಾರಮ್ಮ ಅಡಿಗೆ ಮಾಡೋನು ಬಾರ.
ನರನ ಆ ಆ ನಾ ತುಂಬನ ಬಾರಮ್ಮ ಬುಟ್ಟಿಗೆ ತುಂಬನ ಬಾರೇ,
ಆ ತುಂಬುನು ಬಾರಮ್ಮ ಬುಟ್ಟಿಗೆ ತುಂಬುನು ಬಾರ,
ತುಂಬನ ಬಾರಮ್ಮ ಬುಟ್ಟಿಗೆ ತುಂಬನ ಬಾರ,
ತುಂಬುನು ಬಾರಮ್ಮ ಬುಟ್ಟಿ ತುಂಬುನು ಬಾರ.
ತುಂಬನ ಬಾರಮ್ಮ ಬುಟ್ಟಿಗೆ ತುಂಬನ ಬಾರೇ. ಆ ಹೋಗುನ ಬಾರಮ್ಮ ದೇವರಿಗೆ ಹೋಗುನ ಬಾರ, ಹೋಗುನ ಬಾರಮ್ಮ ದೇವರಿಗೆ ಹೋಗುನ ಬಾರ.
ಹೋಗುನು ಬಾರಮ್ಮ ದೇವರಿಗೆ ಹೋಗುನು ಬಾರ, ಹೋಗುನು ಬಾರಮ್ಮ ದೇವರಿಗೆ ಹೋಗುನು ಬಾರ.
ನೋಡಮ್ಮ.
ಹಾ, ಹೇಳ ನನ್ನ ಮಗಳ.
ಅಡಿಗೆ ಅಂತ ಆಯ್ತು.
ಅಡಿಗೆ ಅಂತ ರೆಡಿ ಆತವ.
ಇನ್ನು ಸರಿಯಾಗಿ ಅಮ್ಮ ಬುಟ್ಟಿ ತುಂಬು.
ಅವು ನನ್ನ ಮಗಳ ಬುಟ್ಟಿ ತುಂಬಲೇವ, ತುಂಬೇ ಬಿಟ್ಟಿದ್ದವ ನನ್ನ ಮಗಳ.
ಯಮ್ಮ, ಇನ್ ಮೇಲೆ ಬುಟ್ಟಿ ಅಮ್ಮ ತಲೆ ಮೇಲೆ ಹೊತ್ಕೋ ಬಸವಂತರ ಹೋಗು ನಡಿ.
ಯವ್ವ. ಅವ ನನ್ನ ಮಗಳ ಬುಟ್ಟಿ ನಾನ ಬರ್ಲೇವ?
ಹೌದಮ್ಮ.
ಅವ ನನ್ನ ಮಗಳ, ಅವ ನನ್ನ ಮಗಳ ಹೇಳ್ತೀನಿ ಕೇಳ.
ಹೇಳುವ.
ಅವ ನನ್ನ ಮಗಳ ಹಾರಿಕಿ ನಿಂದಿರ್ಬೇಕ, ಆದ್ರ ಮಕ್ಕಳಿಂಗಾಗಿರ್ಬೇಕವ. ಮುಪ್ಪಾನ ಮುದುಕಿ ಈ ಬೈಲು ಹಂಗಲ್ಲ, ಅಣಿವಾದಂದ ಆಚೆಗಡೆ ಎದ್ರ ಮಠ ಬೈಲು ಹಂಗಲ್ ಮಠ ನೀ ಬಿಸಿಲಾ ಬುಟ್ಟಿ ವರ್ಷದಂದ್ರ.
ಹೌದು.
ಅವ ನನ್ನ ಮಗಳ ಎಂತ ಕರ್ಮದ ಕಾಲ ಯಾವನಿಂದ.
ನೋಡಮ್ಮ, ಹಿರಿ ಮನುಷ್ಯರ ಅಂದ್ರ ದೊಡ್ಡದು.
ಹಾಯವ.
ಯಮ್ಮ, ನೀನ ಬುಟ್ಟಿ ಹೊತ್ತು ಅಂದ್ರ ಯಮ್ಮ, ಅದು ಶ್ರೇಷ್ಠವಾದದಾಕೈತಿ.
ಹಾಯವ. ಅವ ನನ್ನ ಮಗಳ ಹೇಳ್ತೀನಿ ಕೇಳ.
ಹೇಳ.
ಲಕ್ಷ್ಮಣನ ಕಿಲಾರಿ.
ಹೌದ್ ತಂಗಿ, ಹೇಳ್ತೀನಿ ಕೇಳ.
ಪೆನ್ಸಿಲ್ ಮಾಡಿ. ಕಲಾ ಕಾಣಿಕೆ 10 ರೂಪಾಯಿ ಕೊಡಿದ್ರೆ ಅವ್ರು ತುಂಬ ಬರುತ್ತವೆ. ಇವಾಗ.
ನಾ ಮುಟ್ಟಾದಿನ ಕೇಳ ಗಂಗಾ ಬರಲ್ಲ ದೇವರಿಗೆ.
ನಾ ಮುಟ್ಟಾಗಿನೇ ಗಂಗಾ ಬರಲ್ಲ ದೇವರಿಗೆ.
ನಾ ಮುಟ್ಟಾದಿನ ಕೇಳ ಗಂಗಾ ಬರಲ್ಲ ದೇವರಿಗೆ.
ಮುಟ್ಟಾಗಿನೇ ಗಂಗಾ ಬರಲ್ಲ ದೇವರಿಗೆ.
ನೀ ಸೀರೆ ಕುಬ್ಸ, ನೀ ಸೀರೆ ಕುಬ್ಸ, ಮಾಡಿ ಬರ್ತೀನ ಜಳಕ.
ನೇರ್ ಕಾಸೆ
ನೀ ಸೀರೆ ಕುಬ್ಸ, ನೀ ಸೀರೆ ಕುಬ್ಸ, ನೀ ಸೀರೆ ಕುಬ್ಸ ಪಾತರ ಮಾಡಿ ಬರ್ತೀನ ಜಳಕಾನ.
ಚಂದವಾಗಿ ಹೇಳಮ್ಮ.
ಅವ ನನ್ನ ಮಗಳ ಚೆನ್ನಾಗಿ.
ಕೊಟ್ಟರ ಮಾಡಿ ಬರ್ತೇನೆ ಜಳಕ.
ಏ ಹಂಡ ತುಂಬ ನೀರ ಕಾಸೆ ಮಾಡಿ ಬರ್ತೀನ ಜಳಕಾನ.
ಮಾಡಿ ಬರ್ತೀನ ಜಳಕ.
ಚಂದವಾಗಿ ಹೇಳು.
ಆತನ ದಯದಿಂದ, ಆತನ ದಯದಿಂದ, ಆತನ ದಯದಿಂದ ಹೇಳತೀನ, ಇದು ಬಂದ ಹೊಸ ಬರತೇನ ಆತನ.
ಹೌದ್ ತಂಗಿ.
ಯಾಕವ್ವ?
ಹೌದ್ ತಂಗಿ.
ಹೇಳು.
ಜಳಕಾನ ಮಾಡಿಸಿದವ, ಸೀರೆ ಕುಬ್ಸಾನ ಕೊಟ್ಟೆವ.
ಹಾಂ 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 ಹೇಳ.
ಅವ ನನ್ನ ಮಗಳ ನಾರ ಮುಟ್ಟಾಗಿದ್ದಾನೆವ.
ಹಾ, ಈಗೇನು ಮಾಡಬೇಕು?
ನೀ ಸೀರೆ ಕುಬ್ಸ ಕೊಟ್ಟಂಗಾದ್ರ ನಾ ಜಳಕ ಮಾಡ್ಯ.
ಕೊಟ್ರ. ಹಾಂ ಹಾಂ.
ಅವ ನನ್ನ ಮಗಳ ನಿನ್ನ ಗೊಲ್ಲಾಗ ಜಗ್ ಜಗ್ ಹೊಳತ್ಲ.
ಹಾಂ ಹಾಂ.
ಅದನ್ನ ಕೊಟ್ರವ ನಿನಕತ್ತ ಬಾರಿ ಟೀಕಾಗಿ ಬರ್ತಾನ ನನ್ನ ಮಗಳ.
ನೋಡಮ್ಮ, ನಿನ್ನ ಸಲುವಾಗಿ ಒಂದ ಹಂಡೆ ತುಂಬ ನೀರು ಕಸಿದನ.
ಹಾ. ಹೌದ ನನ್ನ ಮಗಳ. ಹೌದು ನನ್ನ ಮಗಳ.
ಅಮ್ಮ, ಕರಿ ಚಂದ್ರಕಳ ಸಿರಿ ತಂದನ.
ಹಾಯವ.
ಮಗ್ಗಿ ಕುಬಸ ಹೊಲಿಸಿ ಅಮ್ಮ ಅದ್ರ ಮೇಲೆ ಇಟ್ಟಿನ.
ಹಾಯವ.
ಮತ್ತಮ್ಮ ಈ ಸದ ಬೇಗನೆ ಹೋಗಿ ಜಳಕ ಮಾಡಿ ಸೀರೆ ಉಟ್ಕೊಂಡು ಬಾ.
ಹಾಯವ. ಹಾಯವ. ಹವ ನನ್ನ ಮಗಳ.
ಯಮ್ಮ, ಈಗ ನನಗೆ ಡಾಗಿನ ಬೇಕಂತಿಲ್ಲ?
ಹಾಯವ.
ಯಮ್ಮ, ಡಾಗಿನಾದ್ರೂ ಕೊಡ್ತಾ ಇದ್ದೀನಿ, ಜಳಕ ಮಾಡ್ಕೊಂಬಾ.
ಅವ ನನ್ನ ಮಗಳ ಡಾಗಿನ ಜಳಕಾರ ಮಾಡಿ ಬಂದನವ, ಡಾಗಿನಾರ ಕೊಟ್ಟ ಬಿಡವ.
ಜಳಕ ಮಾಡಿ ಬರೋಲ್ಲ ಹಂಗ್ಯಾಕೆ ಇಲ್ಯಾಕ?
ಜಳಕ ಮಾಡಿದ್ವ.
ಆತ ಯವ್ವ, ಇಲ್ಲಮ್ಮ, ಈ ಸದ ನನ್ನ ಕೊಳ್ಳಗಿನ ಡಾಗಿನ ತೆಗೆದು ನಿನಗೆ ಕೊಡ್ಬೇಕಲ್ಲ?
ಹಾಯವ. ಅವ ನನ್ನ ಮಗಳ ಕೊಡಬೇಕಲ್ಲವ.
ಅಮ್ಮ, ಹೇಳ್ತೀನಿ ಕೇಳ.
ಅವ ನನ್ನ ಮಗಳ ಚಂದಂಗ ಹೇಳ.
ಯವ್ವ.
ಹೇಳ ನನ್ನ ಮಗಳ.
ಡಾಗಿನ ಬೇಕಲ್ಲ?
ಡಾಗಿನ ಬೇಕಲ್ಲವ.
ಆ ಹೆಸಿನಿನ ಹೆಸಿನಿನ ಆಸೆದ ಜನ್ಮ ಬೇಡಿ ತಲ್ಲ ಢಾಗಿನ ಮಾಡಿಸಿ ಕೊಡತೇನ ನಿನಗ ಕುರ್ಮಳ ಟೀಕೇನ, ಮಾಡಿಸಿ ಕೊಡತೇನ ನಿನಗ ಕುರ್ಮಳ ಟೀಕೇನ.
ಏಸಿ ನಿನ್ನ,
ಅವ ನನ್ನ ಬೇಕಾ?
ಏಸಿ ನಿನ್ನ ಜನ್ಮ ಹಿಡಿತಲ್ಲದಾಗಿ ನಾ ಮಾಡಿದೆ ಕೊಡತೇನ ನಿನಗ ಗೋರ್ಮಳತಿ ಕೇಳ, ಏಸೆ ಕೊಡತೇನ ನಿನಗ ಗೋರ್ಮಳತಿ ಕೇಳ.
ಹೇಸಿ ನಿನ್ನ ಆಸದ ಜನ್ಮ ಬೇಡಿ ತಲ್ಲ ಡಾಗಿನ ಮಾಡಿಸಿ ಕೊಡತೇನ ನಿನಗ ಗೋರ್ಮಳ್ಳ ಟೀಕೇನ, ಮಾಡಿಸಿ ಕೊಡತೇನ ನಿನಗ ಗೋರ್ಮಳ್ಳ ಟೀಕೇನ. ಯಮ್ಮ ಕೇಳು.
ಏಸಿ ನಿನ್ನ ಜನ್ಮ ಹಿಡಿತಲ್ಲದಾಗಿ ಮಾಡಿಸಿ ಕೊಡತೇನ ನಿನಗ ಗೋರ್ಮಳ ಟೀಕೆಯನ.
ಉಟ್ಟುಗೊಂದ ಬಾರ ಪರಾಮಣೀನ ಬೇಗ ಬಾರೆ.
ಉಟ್ಟುಕೊಂಡ ಬಾರ
ಪರಮ ಕೇಳು.
ಅವನು ಮಗಳ ಚಂದಂಗಳ.
ಬಾರ.
ಹಾಕೊಂಡ ಬಾರ ಪರಾಮಣೀನ ಬೇಗ ಬಾರೆ.
ಹಾಕೊಂಡ ಬಾರ ಪರಮ್ಮ ನೀನ ಬೇಗ ಬಾರ.
ಮಾಡಿಸಿ ಕೊಡತೇನ ನಿನಗ ವಾಲಿಬುಗಡಿಯನತ್ತ. ಮಾಡಿಸಿ ಕೊಡತೇನ ನಿನಗ ವಾಲಿಬುಗಡಿಯನತ್ತ.
ಏಸಿ ನಿನ್ನ ಜದ ಜನ್ಮ ಈ ಸಲ್ಲದಾಗಿ ನಾ ಮಾಡಿಸಿ ಕೊಡತೇನ ನಿನಗ ಗುರ್ಮಳ ಟೀಕೆಯನ. ಮಾಡಿಸಿ ಕೊಡತೇನ ನಿನಗ ಒಲಿಬುಗಡಿ ನತ್ತ.
ನೋಡವ, ನನ್ನ ಕೊಳ್ಳಾಗಿನ ಡಾಗಿನ್ ತೆಗೆದೆ ನಿನಗಾದ್ರೂ ಕೊಡ್ತೀನಿ.
ಹಾಯವ. ಹಾಯವ ನನ್ನ ಮಗಳ.
ಉಟ್ಟುಕೊಂಡು ಬಾರ.
ಆಯ್ತು ನನ್ನ ಮಗಳ. ಹಾ, ನನ್ನ ಮಗಳ ನನ್ನ ಕೊಳ್ಳಾಟಾಗಿ ನಾಯಕರ.
ಹಾ.
ಆಕಿಗಿಂತ ಬಾರಿ ಮಿಂಚಾಕೈತಿ ನೋಡ.
ನೋಡವ, ನಮ್ಮ ಮಿರಿ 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 ಮಿನ್ಸಾಕತ್ತ.
ಅಯ್ಯವ್ವ, ಈ ಗಡ್ಡದ ಹುಡುಗ ನಾನು ನೋಡತ್ತಂದ ಯಾಕೋ ಹಲ್ಲ ಗಿಸತನ್ ನೋಡಿ.
ಹೌದು.
ಯಾಕವಾ ಯಪ್ಪ?
ಯವ್ವ, ಇನ್ನ ಬುಟ್ಟಿ ಹೊತ್ತುಕೋ ಬಸವಂದ್ರೆ ಹೋಗು ನಡಿ.
ಅವ ನನ್ನ ಮಗಳ ಹೊತ್ತು ಬಂದು ತೋಳ. ಹೌದಾ?
ಹೌದೌದು, ದ್ಯಾಮವ್ವನ ಜಾತ್ರೆ ಚಾಲ ಐತಿ ಈಗ ಲೋಕೂರ್ ದ್ಯಾಮವ್ವಂದು.
ಹೌದಾ, ಐತ್ಲಾ.
ಹೌದಿಲ್ಲ?
ನಾಳೆ ಅಲ್ಲಿಗೆ ಹೋಗೋಣ, ಪರಾಂಪಾಟ್ ಮಾಡ್ದ ನಾನು.
ಹ್ಞೂನವ್ವ, ನಡಿ ಹೋಗೋಣ.
ಹಾ.
ನೋಡಮ್ಮ, ಇನ್ ಮೇಲೆ ನಮ್ಮ ಬಸವಂದ್ರೆ ಹೋಗ್ಬೇಕಾದ್ರೆ ಅಮ್ಮ, ನಾವು ಹೇಗೆ ಹೋಗ್ಬೇಕು?
ಹಾಯವ. ಅವ ನನ್ನ ಮಗಳ ಹೋಗಬೇಕಲ್ಲ.
ಭಕ್ತಿಯಿಂದ.
ಹಾಯವ.
ಆ ಬಸವನ ನಮ್ಮ ನಾಮಸ್ಮರಣೆ ಮಾಡ್ಕೋತ.
ಹಾಯವ. ಹಾಯವ.
ಎಮ್ಮ ಹೋಗೋಣಲ್ಲ?
ಹೋಗೇ ಬಣ್ಣ ಅವ್ನ ಧ್ಯಾನ್ಯಾಗ ಹೋದಂದ್ರ.
ನಡಿ ಹೋಗೋಣ.
ಆಗ ಹೋಗಿ ಬರ್ತೇವೆ, ಹೋಗೇ ಬಣ್ಣ.
ಆಹಾ. ಬಂತ ಸೋಮಾರ, ಬಂತ ಸೋಮಾರ, ಬಸವಣ್ಣಗ ಹೋಗುನು ಬಾರಮ್ಮ. ಬಂತ ಸೋಮಾರ.
ಬಂತ ಸೋಮಾರ, ಬಂತ ಸೋಮಾರ, ಬಸವಣ್ಣಗ ಹೋಗುನು ಬಾರಮ್ಮ.
ಮರಡಿ ಬಸವನ್ನೇ ಇದ್ದಾನ ಸೂತ್ರಧಾರ.
ಏ ಮರಡಿ ಬಸವಣ್ಣ ಇದ್ದಾನ ಸೂತ್ರಧಾರ.
ಮರಡಿ ಬಸವಣ್ಣ ಇದ್ದಾನ ಸೂತ್ರಧಾರ.
ಏ ಮರಡಿ ಬಸವಣ್ಣ ಇದ್ದಾನ ಸೂತ್ರಧಾರ.
ಆ ಬಂತ ಸೋಮಾರ, ಆ ಬಂತ ಸೋಮಾರ, ಮರಡಿ ಬಸವಣ್ಣ ಹೋಗುನು ಬಾರಮ್ಮ. ಬಂತ ಸೋಮಾರ.
ಸೋಮಾರ ಬಂತ ಸೋಮಾರ, ಮರಡಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಮುತ್ತೈದೆಂಬುದು ಮೋರ ಗುಂಡಿನ ಒಲಿಯ ನೀನು ಹೂಡಮ್ಮ.
ಮುತ್ತೈದೆಂಬುವ ಮೂರ ಗುಂಡಿನ ಒಲಿಯ ನೀನು ಹೂಡಮ್ಮ.
ಅರುವ ಎಂಬುದು ಆರ ಕುಳ್ಳಿನ ಉರಿಯ ನೀನು ಹಚ್ಚಮ್ಮ.
ಆರುವ ಎಂಬುವ ಕುಳ್ಳಿನ ಉರಿಯ ನೀನು ಅಚ್ಚಮ್ಮ.
ಸತ್ತೆ ಎಂಬುದು ಗಡಗಿನೊಳಗ ಅನುಭೋಗದ ಅಡಿಗೆ ನಾ ಮಾಡಿನ. ಪಂಚಾಮೃತ ಅಡಿಗೆಯ ಮಾಡಿ ಗುರುವಿನ ಪಾದಕ ವೈದಿನ ಅಲ್ಲಿ ಸಿರವಧುವರಗಳು ಬೇಡೋಣ.
ಬಂತ ಸೋಮಾರ ಸೋಮಾರ, ಬಸವಣ್ಣಗ ಹೋಗುನು ಬಾರಮ್ಮ, ಬಂತ ಸೋಮಾರ.
ಯವ್ವ, ಬಸವಂದರ ಗುಡಿ ಇಲ್ಲಿ ಐತೆ ಅಂತ ಕರ್ಕೊಂಡು ಬಂದೇವ, ಇನ್ನು ಎಲ್ಲಿ ಕಾಣಿಸವತ್ತಲ್ಲ?
ಹೇಳವ. ಅವ ನನ್ನ ಮಗಳ. ಅವು ನನ್ನ ಮಗಳ, ಇಲ್ಲೇ ಮುಂದಕ್ಕೂ ಸ್ವಾರ ಆ ಇರ್ಪಾಕ್ಷಿ ಹಿರಿಯನ ಮನೆ ಹಂದ ಐತೆ ಬಾ ಗುಡಿ.
ಹೌದು.
ಹೌದು ನನ್ನ ಮಗಳ.
ನೋಡಮ್ಮ, ಆಡಿದ್ರೆ ಮೂರು ಮಾತ, ಹೂಡಿದ್ರೆ ಮೂರು ಗುರಿ.
ಹಾ, ಅದರ ಮೂರು ಮಾತು. ಹೌದವ.
ಒಂದ ಪದವನ್ನಲ್ಲಿ ಮತ್ತೊಂದು ಪದನೂ ಅಮ್ಮ ಮತ್ತೊಂದು ಪದ ಅಂದಿವಿ.
ಹಾ, ಅಂದವ. ಅಂದವ.
ಬಸವಂದ್ರ ಗುಡಿಗೆ ಹೋಗ್ತೀವಿ.
ಹೋಗೇ ಬಿಡ್ತೇವ.
ಹೋಗ್ತೀವಲ್ಲ?
ಹಾಯವ.
ಅಮ್ಮ ಹೇಳ್ತಾನೆ ಕೇಳು.
ಅವ ನನ್ನ ಮಗ ಚೆನ್ನಾಗಿ ಹೇಳ.
ಹಾ, ಗುಡಿ ಸನ್ನೇಕ ಬಂದಿವ ನಾವ, ದೇವರ ಸನಿಯೇಕ ಬಂದಿವ ನಾವ, ಇನ್ನ ಚಂದ ಕಾಣತತಿ ದೇವರ.
ಗುಡಿ ತನಿಯೇಕ ಬಂದೇವ ನಾವ, ದೇವರ ತನಿಯೇಕ ಬಂದೇವ ನಾವ, ಏನ ಚಂದ ಕಾಣತದ ದೇವರ.
ಗುಡಿ ಒಳಗ ಹೋಗಿ ಪೂಜೆರ ದಾನ ನೋಡ.
ಗುಡಿ ಒಳಗ ಹೋಗಿ ಪೂಜಾರ ದನ ನೋಡ.
ಗುಡಿ ಒಳಗ ಹೋಗಿ ಪೂಜೆರ ದಾನ ನೋಡ.
ಗುಡಿ ಒಳಗ ಹೋಗಿ ಪೂಜಾರ ದನ ನೋಡ.
ಗುಡಿ ಸನೇಕ ಬಂದಿವ ನಾವ, ದೇವರ ಸನೇಕ ಬಂದಿವ ನಾವ, ಏನ ಚಂದ ಕಾಣತತಿ ದೇವರ.
ನಾ ಆ
ನರನ ಆ ಆ ಆ ಆ ನಾ ತೇರೆಳುತ್ತ ಚಂದ ಕಾಯಿ ಒಡ್ಸೋನ ಇನ್ನ.
ದೇವರಿಗೆ ಹೋಗುದು ಚಂದ, ಕಾಯಿ ಒಡಿಸೋನು ಎಂದ.
ತೇರೆಳುತ್ತ ಚಂದ ಕಾಯಿ ಒಡ್ಸೋನ ಇನ್ನ.
ತೇರು ಎಳೆಯುವುದು ಚಂದ, ಕಾಯಿ ಒಡಿಸೋನು ಎಂದ.
ಗುಡಿ ಸನೇಕ ಬಂದಿವ ನಾವ, ದೇವರ ಸನೇಕ ಬಂದಿವ ನಾವ, ಪೂಜೇರಿ ಒದರ ಮಣೀನ.
ಗುಡಿ ಸನಿಯೇಕ ಬಂದೇವ ನಾವ, ದೇವರ ಸನಿಯೇಕ ಬಂದೇವ ನಾವ, ಏನ ಚಂದ ಕಾಣತದ ದೇವರ.
ಓಹೋ ಯವ್ವ, ಗುಡಿಗೆ ಬಂದಿವಿ.
ಹೇಳ ನನ್ನ ಮಗಳ. ಅವ ನನ್ನ ಮಗ ಗುಡಿಗೆ ಬಂದಿಲ್ಲ.
ಗುಡಿಯಲ್ಲಿ ಪೂಜಾರದನ.
ಅವ ನನ್ನ ಮಗಳ ಪೂಜಾರಿ ಇರ್ಬೇಕು, ಕರಿತಿಲ್ಲವ. ಏನಾಯ್ತು ಅದು ಏನಾರ ಗೌಂಡಿ ಕೆಲ್ಸಕ್ಕೆ ಹೋಯ್ತಿ ಅವಲ್ಲವ.
ಕೂಗ್ಬಡ್ದ ಕೂಗ್ಬಡ್ದ ಪೂಜಾರ ಕರಿ.
ಅವ ನಮ್ಮ ಕರ್ದ ಬಿಡ್ತಾನಲ್ಲ.
ಏನ ಗುಡಿಯಾಗದಾರ, ಗುಡಿ ಹಿಂದೆ ಹೋಗಿ ಮಲಗ್ಯಾರ.
ಯಾಂಬಲ್ಲ ಅದು ಕುಲ್ಬಾಡ್ಕ ತಿಂದಿರ್ತೈತೆ, ಕಾಮ ನಿದ್ದೆ ಬಡಿತಿರ್ತೈತೆ ಹಿಂದೆ ಹೋಗಿ. ಏ ಪೂಜಾರಿ ಪೂಜಾರಿ, ಹೂ, ಏನು ಗುಡಿಯಾಗ ಇದೆಯೋ ಏನೇಮ ಹಿಂದಿನ ಗುಡಿ ಗರ್ಭ ಗುಡಿ ಮುಗಿದಿ ಹಿಂದೆ ಮಲಗಿದ್ಯೋ.
ಮುನ್ನಾಳ್ದಾರ ಒಂದಿಟ ಹಿಂಸರಿ, ಮುನ್ನಾಳ್ದಾರ ಹಿಂಸರಿ.
ಏ ಪೂಜಾರಿ ಪೂಜಾರಿ, ಹೂ.
ಹೊಲದ
ಆತ ಹೊಲದ ಕೋಣಾಯಮ್ಮ ಯಾರದಿಯಳನೇನ. ಆತ ಹೊಲದ ಕೋಣಾಯಮ್ಮ ಯಾರದಿಯಳನೇನ. ಹಿಂದೆ ನೋಡಿಗೆ ಮೈಯ ಬಣ್ಣ ತೇಟಲಿಂಬಿಯನ. ಹಿಂದೆ ನೋಡಿಗೆ ಮೈಯ ಬಣ್ಣ ತೇಟಲಿಂಬಿಯನ. ನೋಡಿ ಮುಚ್ಚವ ಕಾಣಾಯಮ್ಮ ಯಾರದಿಯಳನೇನ. ಹುರಿಗೆಜ್ಜಿ ಎತ್ತಿನಂಗ ಎತ್ತ ಬರ್ತೀಯ ಮೇಲ. ಹುರಿಗೆಜ್ಜಿ ಎತ್ತಿನಂಗ ಎತ್ತ ಬರ್ತೀಯ ಮೇಲ. ನೋಡಿ ಮುಚ್ಚಲ ಕೂಣಾಯಮ್ಮ ಯಾರದಿಯಳನೇನ. ಶಾಪುರ ಚಾಕನ ನೆಬಿಕೊಂಡ ಇರುವೆನ. ಶಾಪುರ ಚಾಕನ.
ನೆಬಿಕೊಂಡ ಇರುವನ.
ಸಮಾಧಾನ ಸಮಾಧಾನ.
ಹೊಲದ ಕೂಣ ಏಯಮ್ಮ ಯಾರದಿಯಲ ನೀನ.
ಏ ಅಮ್ಮ, ನೀ ಯಾರ?
ಹಾ, ಹೇಳಪ್ಪ.
ನೀನ್ ಹಿಂದಿನ ಯಾರ?
ಏನಂದ್ಯಪ್ಪ?
ನೀ ಯಾರ? ನೀನ್ ಹಿಂದಿನ ಯಾರ?
ಅವ್ ನನ್ನ ಮಗನ, ನಾ ಯಾರ, ನಿನ್ನ ಹಿಂದಿನ ಕ್ಯಾರ? ನನ್ನ ಮಗನ ಏನ ನಿಂಗೆ ಗುರ್ತೈತಿಲ್ಲ?
ಗೊತ್ತಾಗಿಲ್ಲ ನಂಗ.
ಅವ್ ನನ್ನ ಮಗನ ನಿಂಗೆ ಗುರ್ತ ಮಾಡಿ ತೋರ್ಸ್ದಾಗಪ್ಪ.
ಹಾ.
ಹೌ ತಂಗಿ.
ಯಮ್ಮ, ಯಾಕ?
ಹಾ, ಪೂಜಾರಿಗೆ ಇನ್ನ ಗುರ್ತೈತಿಲ್ಲತ್ತವ, ಅವ್ನ್ ಪಕ್ಕ ಗುರ್ತ ಮಾಡ್ಯಾವ.
ಗುರ್ತೈತಿ. ಹಾ ಹಾ, ಅಂದ್ರ ಪೂಜಾರಿಗೆ ಯಮ್ಮ ಯಾರು ಬೇ ಯಮ್ಮ, ನೀವು ಕೂಗಬಾರ್ದ ಕರಿಯವ್ರೆ. ಹಿಂದಿನ ಹುಡುಗಿ ಮೈ ಬಣ್ಣ ತೇಟ ಲಿಂಬಿ ಹೆಣ್ಣ ಹೊರಗೆ ಜೇತೆ ನಂಗ ಗೆಲ್ಲ ಗೆಲ್ಲ ಕುನ್ಕೋತ ಗುಡಿಯಾಗ ಬರಾಕತ್ತೀರಿ.
ಹಾ.
ಅಂದ್ರ ನೀ ಯಾರ?
ನಿನ್ನ ಹಿಂದಿನ ಯಾರ?
ನಿನ್ನ ಹಿಂಬಾಲೆ ಬಂದಾರ ಅವ್ರು ಯಾರ? ಯಮ್ಮ, ಗುರ್ತ ಹೇಳಿದ್ರ ಗುಡಿ ಒಳಗ ಕರ್ಕೋತನ.
ಎಲ್ಲಾರಿಲ್ಲವ.
ಯಮ್ಮ, ಇದ್ರ ಇಲ್ಲ ಇಲ್ಲ ಅಂತ ಹೇಳ್ತಾನ.
ಹೌದವ.
ವಾ, ಪೂಜಾರಿ ಬೆರಿಕೆದ ನಂಗಾರ.
ಅವು ನನ್ನ ಮಗಳ ಪೂಜಾರಿ ಶಾವಿಗೆ ಬರ್ತಾನೆ ಬರೀ ಪಾಯಸ. ಹಾ ಹಾ, ಕಾಮ್ಗ ಮಾಡ್ಕೊಂಬಂದೆ ಅಲ್ಲಿಂದ.
ಆ. ಹಾ ಹಾ, ಹೌದು.
ಹಾ, ನೋಡಿ ನಾನು ಪಾಯಸ.
ಈ ಸದ ಪೂಜಾರಿಗೆ ನಾವು ಯಾರ ಅಂದ ನನ್ನ ಕೊಟ್ಟ ಊರ್ಯವ್ರೆ, ಹುಟ್ಟಿದ ಊರ್ಯವ್ರೆ, ಗಂಡ ಯಾರ, ಭಾವ ಯಾರ,
ಹಾಯವ. ಹಾ. ಎಲ್ಲ ಚೆಕ್ ಮಾಡ್ತಾನೆವ.
ಯಮ್ಮ ಗುರ್ತ ಮಾಡಿದ್ರೆ ಗುರ್ತಾಗ್ತದೆ.
ಹಾಯವ. ಹೌದವ.
ಯಮ್ಮ, ಪೂಜಾರಿ ಗುರ್ತ ಮಾಡಿ ತೋರ್ಸನಲ್ಲ ಪೂಜಾರಿ.
ಹಾಯವ. ಅವ ನನ್ನ ಮಗಳ ಪಕ್ಕ ಗುರ್ತ ಮಾಡ್ತಾನೆ.